ಆಲಯವು ಮುಂಭಾಗದಲ್ಲಿ ಪವಿತ್ರ ಸ್ಥಾನ ಮತ್ತು ಹಿಂಭಾಗದಲ್ಲಿ ಮಹಾಪವಿತ್ರ ಸ್ಥಾನವನ್ನು ಒಳಗೊಂಡಿದೆ.
여러분들이 잘 알다시피 성소에는 앞칸 성소와 뒤칸 성소가 있습니다. 그 성소의 어떤 그 규격은 정방형이 아닙니다.
ಪವಿತ್ರ ಸ್ಥಾನವು ಚಚ್ಚೌಕರವಾಗಿರಲಿಲ್ಲ, ಆದರೆ ಮಹಾಪವಿತ್ರ ಸ್ಥಾನದ ಉದ್ದವೂ ಅಗಲವೂ ಎತ್ತರವೂ ಸಮವಾಗಿತ್ತು ಎಂದು ಪರಿಗಣಿಸಬಹುದು.
지성소만큼은 장과 광과 고가 똑같은 모양이라고 볼 수 있겠습니다. 예. 정육면체를 가진 정사각형의 그 모양이 지성소의 그 규격입니다.
ಮಹಾಪವಿತ್ರ ಸ್ಥಾನದ ವಿವರಣೆಯು ಚಚ್ಚೌಕವಾಗಿತ್ತು.
그런데 요한계시록에 보면 하늘에서 내려오는 예루살렘 모양이 어떻더라고요?
ಆದರೆ ಪ್ರಕಟಣೆ ಪುಸ್ತಕದಲ್ಲಿ ಪರಲೋಕದಿಂದ ಇಳಿದು ಬರುವ ಯೆರೂಸಲೇಮ್ ಹೇಗಿರುತ್ತದೆ?
장과 광과 고가 똑같이 일치되더라고 했습니다.
ಉದ್ದವೂ ಅಗಲವೂ ಎತ್ತರವೂ ಸಮವಾಗಿತ್ತು ಎಂದು ಬರೆಯಲ್ಪಟ್ಟಿದೆ.
예.
ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು ವಚನ ಒಂಬತ್ತನ್ನು ಒಟ್ಟಿಗೆ ನೋಡೋಣ.
요한계시록 이십일 장 구 절의 말씀,
ಕಡೆಯೇಳು ಉಪದ್ರವಗಳಿಂದ ತುಂಬಿದ ಏಳು ಪಾತ್ರೆಗಳನ್ನು ಹಿಡಿದಿದ್ದ ಏಳು ಮಂದಿ ದೇವದೂತರಲ್ಲಿ ಒಬ್ಬನು ಬಂದು ನನ್ನ ಸಂಗಡ ಮಾತಾಡುತ್ತಾ, ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಹೇಳಿ.
일곱 대접을 가지고 마지막 일곱 재앙을 담은 일곱 천사 중 하나가 나와서 내게 말하여 가로되 이리 오라, 내가 신부 곧 어린 양의 아내를 네게 보이리라 하고.
ಆಕೆ ಯಜ್ಞದ ಕುರಿಯಾದಾತನ ಹೆಂಡತಿ. ಯಜ್ಞದ ಕುರಿಯಾದಾತನು ಯೇಸು ಕ್ರಿಸ್ತನನ್ನು ಸೂಚಿಸುತ್ತದೆ ಅಲ್ಲವೇ? ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಬರೆಯಲಾಗಿದೆ.
어린 양의 아내입니다. 어린 양은 예수 그리스도를 표상한다고 했죠.
ವಚನ ಹತ್ತು.
그 아내를 내게 보이리라 하고 십 절입니다.
ದೇವರಾತ್ಮವಶನಾದ ನನ್ನನ್ನು ಎತ್ತರವಾದ ದೊಡ್ಡ ಬೆಟ್ಟಕ್ಕೆ ಎತ್ತಿಕೊಂಡು ಹೋಗಿ.
성령으로 나를 데리고 크고 높은 산으로 올라가 하나님께로부터 하늘에서 내려오는 무엇을 보여주었다고 했습니까?
ಯೋಹಾನನಿಗೆ ಏನನ್ನು ತೋರಿಸಿದನು? ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದ್ದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು.
거룩한 성을 보여주었는데 성 이름이 어떻게 됩니까?
ದೇವದೂತನು ಆತನಿಗೆ ಪರಿಶುದ್ಧ ಪಟ್ಟಣವನ್ನು ತೋರಿಸಿದನು. ಅದರ ಹೆಸರೇನು?
예루살렘이라는 성을 보여주었다고 했습니다.
ಆತನು ಪರಿಶುದ್ಧ ಪಟ್ಟಣವಾದ ಯೆರೂಸಲೇಮನ್ನು ತೋರಿಸಿದನು.
그 성, 그 성 이름이 어떤 성입니까?
ಪಟ್ಟಣವು, ಪಟ್ಟಣದ ಹೆಸರೇನು?
예루살렘은 네모가 반듯하고 장광이 같으니라.
ಯೆರೂಸಲೇಮ್. ಚಚ್ಚೌಕವಾಗಿದೆ, ಅದರ ಉದ್ದವು ಅದರ ಅಗಲದಷ್ಟಿದೆ. ಅವನು ಆ ಪಟ್ಟಣವನ್ನು ಕೋಲಿನಿಂದ ಅಳತೆ ಮಾಡಿದನು, ಅಳತೆಯು ಹನ್ನೆರಡು ನೂರು ಮೆಲಿ ಆಯಿತು.
그 갈대로 그 성을 측량하니까 일만 이천 스타디온, 장과 광과 고가 어떻다고 했습니까?
ಅದರ ಉದ್ದವೂ ಅಗಲವೂ ಎತ್ತರವೂ ಸಮವಾಗಿವೆ.
그럼 요한이 뭐 계시를 보는데 자를 가지고 올라가서 자로 재봤겠습니까?
ಹಾಗಾದರೆ ಯೋಹಾನನು ಅಳತೆ ಕೋಲನೊಂದಿಗೆ ಹೋಗಿ ಅದನ್ನು ಸ್ವತಃ ಅಳೆದನೆ? ದೇವರು ಅದನ್ನು ಒಳಗಣ್ಣಿನಿಂದ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಿಸಿದ್ದರು.
하나님께서 그걸 직관적으로 알 수 있도록 다 해놓으셨습니다. 결국 모든 생명의 어떤 근원지가 되는 지성소의 실체가 되신 예루살렘 하늘 어머니께서 우리와 함께 하시고
ಅಂತಿಮವಾಗಿ ಎಲ್ಲಾ ಜೀವಗಳ ಮೂಲ ಮತ್ತು ಮಹಾಪವಿತ್ರ ಸ್ಥಾನದ ಸತ್ಯತ್ವವಾಗಿರುವ ಪರಲೋಕ ಯೆರೂಸಲೇಮ್ ತಾಯಿ ನಮ್ಮೊಂದಿಗಿದ್ದಾರೆ ಮತ್ತು ನಮಗೆ ನಿತ್ಯಜೀವವನ್ನು ನೀಡುತ್ತಾರೆ. ಈ ಸತ್ಯವು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಹರಡುತ್ತಿದ್ದಂತೆಯೇ ಆತ್ಮನೂ ಮದಲಗಿತ್ತಿಯೂ ಈಗ ಮನುಕುಲಕ್ಕಾಗಿ ಏನನ್ನು ಮಾಡುತ್ತಿದ್ದಾರೆ?
영원한 그 생명을 주신다는 이 진리가 사마리아와 땅끝까지 지금 전부 전파되면서 성령과 신부께서 인류를 지금 어떻게 하고 있습니까?
ಅವರು ಈಗ ಬನ್ನಿ ಎಂದು ಹೇಳುತ್ತಿದ್ದಾರೆ.
오라고 지금 부르신 그 부르심에 응한 사람들은 전부 어떻게 됩니까?
ಆ ಕರೆಗೆ ಪ್ರತಿಕ್ರಿಯಿಸುವವರೆಲ್ಲರಿಗೂ ಏನಾಗುತ್ತದೆ? ಈ ತೊರೆಯು ಎಲ್ಲೆಲ್ಲಿ ಹರಿದರೂ ಅಲ್ಲಲ್ಲಿ ಜೀವವುಂಟಾಗುವುದು ಎಂದು ಬರೆಯಲ್ಪಟ್ಟಿದೆ.
그 물이 흐르는 곳마다 모든 생명들이 살아나더라고 했습니다.
ಯೆಹೆಜ್ಕೇಲನು ಪ್ರವಾದಿಸಿದ ದೃಶ್ಯವನ್ನು ಪ್ರಕಟಣೆ ಅಧ್ಯಾಯ ಇಪ್ಪತ್ತೆರಡು ವಚನ ಒಂದರಲ್ಲಿ ನೋಡೋಣ.
에스겔 예언 그대로 예언한 그 장면을 요한계시록 이십일 절에서 우리 한번 보도록
ಅಧ್ಯಾಯ ಇಪ್ಪತ್ತೆರಡು ವಚನ ಒಂದರಲ್ಲಿ ಹೀಗೆಂದು ಬರೆಯಲಾಗಿದೆ.
이십이 장 일 절의 말씀 보시면 또 저가 수정같이 맑은 생명수의 강을 내게 보이니, 에스겔 선지자에게 보여주신 그 계시의 내용을 사도 요한에게도 또다시 똑같이 보여주셨습니다.
ಆಮೇಲೆ ಅವನು ಸ್ಫಟಿಕದಂತೆ ಪ್ರಕಾಶಮಾನವಾಗಿದ್ದ ಜೀವಜಲದ ನದಿಯನ್ನು ನನಗೆ ತೋರಿಸಿದನು. ಈ ಪ್ರಕಟಣೆಯನ್ನು ಪ್ರವಾದಿ ಯೆಹೆಜ್ಕೇಲನಿಗೆ ತೋರಿಸಲಾಯಿತು ಮತ್ತು ಅದೇ ಪ್ರಕಟಣೆಯನ್ನು ಅಪೊಸ್ತಲ ಯೋಹಾನನಿಗೂ ತೋರಿಸಲಾಯಿತು. ಆಮೇಲೆ ಅವನು ಸ್ಫಟಿಕದಂತೆ ಪ್ರಕಾಶಮಾನವಾಗಿದ್ದ ಜೀವಜಲದ ನದಿಯನ್ನು ನನಗೆ ತೋರಿಸಿದನು.
수정같이 맑은 생명수의 강을 내게 보이니 하나님과의 어린 양의 보좌로부터 나서 길 가운데로 흐르더라.
ಅದು ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನದಿಂದ ಹೊರಟು ಪಟ್ಟಣದ ಬೀದಿಯ ಮಧ್ಯದಲ್ಲಿ ಹರಿಯುತ್ತಿತ್ತು.
각 좌우에 생명나무가 있어 열두 가지 실과를 맺으니 달마다 그 실과를 맺으니 에스겔 사십칠 장에 있었습니까?
ಆ ನದಿಯ ಉಭಯ ಪಾರ್ಶ್ವಗಳಲ್ಲಿ ಜೀವವೃಕ್ಷವಿತ್ತು. ಅದು ತಿಂಗಳು ತಿಂಗಳಿಗೆ ಫಲವನ್ನು ಫಲಿಸುತ್ತಾ ಹನ್ನೆರಡು ತರದ ಫಲಗಳನ್ನು ಕೊಡುತ್ತದೆ.
없었습니까? 이, 있는 형태를 그대로 또 재현되고 있습니다.
ಅದು ಯೆಹೆಜ್ಕೇಲನು ನಲವತ್ತೇಳರಲ್ಲಿ ಇದ್ದಂತೆಯೇ ಇದೆಯೇ ಅಥವಾ ಇಲ್ಲವೇ? ಅದೇ ದೃಶ್ಯವನ್ನು ಮತ್ತೊಮ್ಮೆ ವಿವರಿಸಲಾಗುತ್ತಿದೆ.
그 나무 이파리들은 만민들을 소생하기 위하여 있더라.
ಆ ಮರದ ಎಲೆಗಳು ಜನಾಂಗದವರನ್ನು ವಾಸಿ ಮಾಡುವುದಕ್ಕೆ ಪ್ರಯೋಜನವಾಗಿವೆ.
다시는 저주가 없으며 하나님과 어린 양이 그 보좌 가운데 있으리니 그 종들이 그를 섬기며 그의 얼굴을 볼 터이요 그의 이름도 저희 이마에 있으리라.
ಇನ್ನು ಶಾಪಗ್ರಸ್ತವಾದದ್ದು ಒಂದು ಇರುವುದಿಲ್ಲ. ಆ ಪಟ್ಟಣದಲ್ಲಿ ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನವಿರುವುದು. ಆತನ ದಾಸರು ಆತನಿಗೆ ಯಾಜಕ ಸೇವೆ ಮಾಡುವರು.
다시 밤이 없겠고 등불과 햇빛이 쓸데없으리니 이는 주 하나님이 저희에게 비치심이라.
ಅವರಿಗೆ ಆತನ ಮುಖದರ್ಶನವಾಗುವುದು, ಅವರ ಹಣೆಗಳ ಮೇಲೆ ಆತನ ಹೆಸರು ಇರುವುದು.
저희는 세세토록 어떻게 해요?
ಇನ್ನು ರಾತ್ರಿ ಇರುವುದಿಲ್ಲ, ಅವರಿಗೆ ದೀಪದ ಬೆಳಕು ಸೂರ್ಯನ ಬೆಳಕೂ ಬೇಕಾಗುವುದಿಲ್ಲ.
왕노릇 할 것이다.
ದೇವರಾದ ಕರ್ತನೇ ಅವರಿಗೆ ಬೆಳಕನ್ನು ಕೊಡುವನು.
이런 이제 영광 가운데로 우리 모든 인류 인생들을 인도하시니까 이제까지 사단에 의해서 가려졌던 그 캄캄함과 어두움이 이제 전부 예루살렘의 진리의 빛으로 벗겨내지게 되는 인류 인생들은 생명수를 속히 받을 수 있는 조건이 되는 것이죠.
ಅವರು ಏನು ಮಾಡುವರು? ಯುಗಯುಗಾಂತರಗಳಲ್ಲಿಯೂ ಆಳುವರು. ಅವರು ಇಡೀ ಮನುಕುಲವನ್ನು ಅಂತಹ ಮಹಿಮೆಯ ಕಡೆಗೆ ಮುನ್ನಡೆಸುತ್ತಿದ್ದಾರೆ. ಸೈತಾನನಿಂದ ಮರೆಮಾಡಲ್ಪಟ್ಟಿದ್ದ ಕತ್ತಲೆಯು ಯೆರೂಸಲೇಮಿನ ಸತ್ಯದ ಬೆಳಕಿನಿಂದ ಅನಾವರಣಗೊಂಡಾಗ ಮನುಕುಲವು ಜೀವಜಲವನ್ನು ಸಂಪೂರ್ಣವಾಗಿ ಸ್ವೀಕರಿಸುವ ಸ್ಥಿತಿಯಲ್ಲಿರುತ್ತದೆ ಅಲ್ಲವೇ? ವಚನ ಹದಿನೇಳಕ್ಕೆ ಹೋಗೋಣ.
십칠 절에 말씀 보죠.
ಅಧ್ಯಾಯ ಇಪ್ಪತ್ತೆರಡು ವಚನ ಹದಿನೇಳು.
이십 장 십칠 절의 말씀 보시면 성령과 신부가, 즉 아버지 하나님과 어머니 하나님께서 말씀하시기를 오라 하시는도다.
ಆತ್ಮನೂ ಮದಲಗಿತ್ತಿಯೂ, ಬೇರೆ ರೀತಿಯಲ್ಲಿ ಹೇಳುವುದಾದರೆ ತಂದೆ ದೇವರು ಮತ್ತು ತಾಯಿ ದೇವರು ಬಾ ಅನ್ನುತ್ತಾರೆ.
듣는 자도 오라 할 것이요 목마른 자도 올 것이요 원하는 자는 값없이 생명수를 받으라 하시더라 했습니다.
ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.
아버지 어머니께서 부르시는 이 초대에 모든 인류 인생들은 귀를 열어야 됩니다.
ತಂದೆ ಮತ್ತು ತಾಯಿಯ ಈ ಆಹ್ವಾನಕ್ಕೆ ಇಡೀ ಮನುಕುಲವು ತಮ್ಮ ಕಿವಿಗಳನ್ನು ತೆರೆಯಬೇಕು. ಹಾಗಾದರೆ ಈ ಆಹ್ವಾನ ಪತ್ರಿಕೆಯನ್ನು ತಲುಪಿಸಲು ಯಾರು ಹೋಗಬೇಕು?
그럼 이 초대는 누가 하러 가야 됩니까?
ಅವರು ಈ ಧ್ಯೇಯವನ್ನು ನಮಗೆ ವಹಿಸಿಕೊಟ್ಟರು.
우리에게 부탁이 했습니다. 예, 우리가 이제 해야 될 일들을 열심히 해서 인류를 살리는 일에 최선을 다합시다.
ನಮಗೆ ನಿಯೋಜಿಸಲಾದ ಧ್ಯೇಯಗಳನ್ನು ಶ್ರದ್ಧೆಯಿಂದ ಮಾಡೋಣ ಮತ್ತು ಮನುಕುಲವನ್ನು ರಕ್ಷಿಸಲು ನಮ್ಮ ಉತ್ತಮ ಪ್ರಯತ್ನ ಮಾಡೋಣ.
성령과 신부께서 이렇게 오라고 하시는 이 모든 것도 전부 뭡니까?
ಆತ್ಮನೂ ಮದಲಗಿತ್ತಿಯೂ ನಮ್ಮನ್ನು ಯಾವುದಕ್ಕೆ ಆಹ್ವಾನಿಸುತ್ತಿದ್ದಾರೆ?
예언이니까.
ಇದು ಒಂದು ಪ್ರವಾದನೆಯಾಗಿರುವುದರಿಂದ ಎಲ್ಲವೂ ಪ್ರವಾದಿಸಲ್ಪಟ್ಟಂತೆಯೇ ನೆರವೇರುತ್ತದೆ ಎಂದು ನಾವು ನಂಬಬೇಕು.
예언 그대로 모든 일들이 전부 이루어지게 된다는 사실을 믿으셔야 되겠습니다.
ನಾನು ಯಾವಾಗಲೂ ಹೇಳುವಂತೆ ಕಾನಾನ್ ನಾಡನ್ನು ಆತ್ಮಿಕವಾಗಿ ಪರಲೋಕರಾಜ್ಯಕ್ಕೆ ಹೋಲಿಸಲಾಗುತ್ತದೆ.
늘 드리는 말씀입니다만 가나안은 영적으로 보면 천국으로 비유되어 있습니다. 그 첫 성인 여리고성을 정복하는 데 있어서 그냥 빙글빙글 돌아서 이길 수 있다고 그 누구도 생각하지 못했습니다.
ಮೊದಲ ನಗರವಾದ ಯೆರಿಕೋವನ್ನು ವಶಪಡಿಸಿಕೊಳ್ಳುವುದರಲ್ಲಿ ಅದನ್ನು ಸುತ್ತುವುದರ ಮೂಲಕ ಜಯಿಸಬಹುದೆಂದು ಯಾರೊಬ್ಬರೂ ಭಾವಿಸಿರಲಿಲ್ಲ.
그러나 우리 하나님의 뜻이 그래요.
ಎಷ್ಟಾದರೂ ಅದು ದೇವರ ಚಿತ್ತ ಮತ್ತು ಯೋಜನೆಯಾಗಿತ್ತು.
계획이 그랬습니다. 매일 한 바퀴 돌고 칠 일째는 일곱 바퀴를 빙글빙글 돌고 모두가 일제히 외치라고 이렇게 말씀을 주셨습니다.
ದೇವರು ಇಸ್ರಾಯೇಲ್ಯರಿಗೆ ಪ್ರತಿದಿನ ಒಮ್ಮೆ ಮತ್ತು ಏಳನೇ ದಿನದಲ್ಲಿ ಏಳು ಬಾರಿ ಸುತ್ತಲೂ ಆಜ್ಞಾಪಿಸಿದರು ಮತ್ತು ಅವರೆಲ್ಲರೂ ಒಟ್ಟಾಗಿ ಕೂಗುವಂತೆ ಆಜ್ಞಾಪಿಸಿದರು.
그렇게 해서 승리가 올 줄은 누구라도 꿈에도 생각을 못했던 역사였습니다.
ಜಯವು ಈ ರೀತಿ ಬರುತ್ತದೆ ಎಂದು ಯಾರೊಬ್ಬರೂ ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ.
그런데 그 사실을 믿고 진행한 사람들은 어떻게 되었습니까?
ಎಷ್ಟಾದರೂ ಆ ಸತ್ಯವನ್ನು ನಂಬಿ ಅದರಂತೆ ವರ್ತಿಸಿದವರಿಗೆ ಏನಾಯಿತು?
그대로 또 이루어졌고 하나님의 그 축복을 맛볼 수 있었습니다.
ಅದು ವಾಗ್ದಾನ ಮಾಡಿದಂತೆಯೇ ನೆರವೇರಿತು ಮತ್ತು ಅವರು ದೇವರ ಆಶೀರ್ವಾದವನ್ನು ಪಡೆಯಲು ಸಾಧ್ಯವಾಯಿತು.